ಬೀದರ್ನ ಹರಳಯ್ಯ ವೃತ್ತದ ಹತ್ತಿರ ಶಿವಶರಣ ಹರಳಯ್ಯ ಸಮಗಾರ ಸಮಾಜ ಸಂಘ ಬೀದರ್ ವತಿಯಿಂದ ಶಿವಶರಣ ಹರಳಯ್ಯನವರ ಜಯಂತ್ಯೋತ್ಸವ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು ಸಚಿವ ಈಶ್ವರ್ ಖಂಡ್ರೆ ಅವರು ಹರಳಯ್ಯನವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಬಳಿಕ ವೇದಿಕೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು ಕಾರ್ಯಕ್ರಮದಲ್ಲಿ ದಿವ್ಯ ಸಾನಿಧ್ಯ ವಹಿಸಿ ಹರಳಯ್ಯ ಸಮಗಾರ ಸಮಾಜ ಸಂಘ ರಾಷ್ಟ್ರೀಯ ಅಧ್ಯಕ್ಷರಾದ ಸಂತ ರೋಹಿದಾಸ್ ಅವರು ಮಾರ್ಗದರ್ಶನ ಆಶೀರ್ವಚನ ನೀಡಿದರು ಕಾರ್ಯಕ್ರಮದಲ್ಲಿ ಸಮಾಜದ ನಿವೃತ್ತ ನೌಕರರು ಹಾಗೂ ಹಿರಿಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಇದೇ ಸಂದರ್ಭದಲ್ಲಿ ಹರಳೆಯ ಸಮಗಾರ ಸಮಾಜ ಸಂಘ ಬೀದರ್ನ ನೂತನ ಪದಾಧಿಕಾರಿಗಳಿಗೆ ಸನ್ಮಾನಿಸಲಾಯಿತು ಸಂಘದ ನೂತನ ಅಧ್ಯಕ್ಷರಾದ ಸುಭಾಷ್ ಬಾಬುರಾವ್ ಅಮಿಲಾಪುರಿ ಅವರು ಮಾತನಾಡಿ ನಲವತ್ತೈದು ವರ್ಷದಿಂದ ಹರಳೆಯನವರ ಜಯಂತ್ಯುತ್ಸವ ಆಚರಿಸಲಾಗುತ್ತಿದೆ ಈ ಬಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಉತ್ಸವದಲ್ಲಿ ಭಾಗಿಯಾಗಿದ್ದು ಸಮುದಾಯದ ಕುಂದುಕೊರತೆ ಸ್ಪಂದಿಸುವುದಾಗಿ ಹಾಗೂ ಸಮುದಾಯದ ಭವನ ನಿರ್ಮಾಣ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದಾರೆಂದು ಹೇಳಿದರು आज का वक्त जी कहते हैं बसवनाथ को शरण बोल के बोलते हैं जब बसवना प्रधानमंत्री जब हरला जी शरण बोलते हैं तो बसवणा जी शरण शरणार्थी बोलते हैं बसवनाथ जी हरड़या को शरण शरणार्थी बोलते हैं तो हरलाया जाते हैं अपने घर को घर को जाके उनके धर्म पत्नी कल्याणमा के साथ वार्तालाप करते हैं कहते हैं कि मेरे ऊपर तो बहुत बड़ा बोझ होगा मैं एक सामान्य व्यक्ति एक सामान्य व्यक्ति एक स्पृश और मुझे जब मैं शरणा बोला तो बसवनाथ जी प्रधानमंत्री मुझे शर्म शरणार्थी बोले ये तो मेरे ऊपर बहुत तो बड़ा बोझ हो गया ये बोझ कैसे निकालना चाहिए बोझ निकालना है तो दोनों अरुणया जी और उनके धर्मपति मिलके चर्चा करके उनके तो बड़े चरम उनके चरम चमड़ा उनके मारने का चमड़ा निकाल के एक जोड़ बनाते हैं जोड़ बना के अपने साथ रख लेकर बसोना को देने के लिए जाते हैं जब बसोना देखते हैं जो उन्होंने जोड़ को क्या बोलते हैं पादुका पादुका को बसोना देखते हैं देख के बोलते हैं एक पादुका मेरे लिए नहीं है, भगवान के लिए पूरा संगम के लिए है ये मेहरबानी करके आप वापस लेके जाओ बल्कि उनको वापस दे देते हैं जब वो पादुका लेके वापस आते हैं आते आते रस्ते में उनको मधुवरस मिलते हैं मधुवरस ब्राह्मण रहते हैं वो हमेशा ही छेड़ते रहते हैं बसुतत्व को बसवर्णा को चरणों को लोने का क्या लेके जा रहे हो ऐसा मैं पादुका लेके गया था मेरा मेरे धर्म पत्नी का चमना से बना के बसवर्णा जी ने ऑफिस दिया है ये मैं भगवान को अर्पण करने के लिए लेके जा रहा हूं वो बोलते हैं भगवान को क्या लेके जाता है का मैं पहनता हूं बोल के बोलते हैं मैं पहनता हूं बोल के नहीं बोले तो जबरदस्ती लेके पहने जाते हैं क्योंकि तो आंख तमाम शरीर तमाम जलन हो जाता है जब वो जलन हो जाता है परेशान होकर जे उनको बहुत ही थड़पते हैं ऐसे टाइम पे हर आज उनके ऊपर पानी छिपका देते हैं वो तो जलन कम हो जाता है धट बोल के जब जलन कम हो जाता है तो इनको जो है ना हमारे मधुवर को ज्ञानोदय होता है कहते हैं वो भी वसुना के भक्त को जाते हैं अनुभव मंडप को जाते हैं शरण बनते हैं तो आगे आने वाले दिनों में मधुवर्ष का बेटी हरणया का बेटा दोनों का निश्चितार्थ होता है शादी के लिए और जब जाति विवाह उस वक्त तो कोई सोच भी नहीं सकता था जब कोई होता ही नहीं था ऐसे में जब जाति विवाह होता है कराते हैं रसोना के नेतृत्व में रसोना के नेतृत्व में जन हरणय का बेटा शीलवंत और मधुवंश का बेटी लावण्यवती पश हमीरपुर नूतन समाज अध्यक्ष ಈ ಕಾರ್ಯಕ್ರಮ ಮುಖಾಂತರ ತಮಗೆಲ್ಲ ಒಂದು ಸಂದೇಶನೂ ಕೊಡ್ಬೇಕು ಮಾತು ಆಡ್ಬೇಕಂತ ಯಾರ ಸಂಘದ್ದು ಭೇದ್ವ ಬೇಡ ನಿಮ್ಮ ಸಮಾಜ ಎಲ್ಲ ಕಲ್ಲಿ ಒಂದು ಶಾಂತಿ ರೀತಿಯಲ್ಲಿ ನಡ್ಕೊಂಡು ಹಾಡ್ತದ ಅದೇ ರೀತಿ ನಿಮ್ಮದು ಅದೇ ಬೆಳಿಲಿನ ಕಸ ನಮ್ಗೆ ಆಶೀರ್ವಾದ ಮಾಡೋಗ್ಯಾರ ನಾವು ಸುಮಾರು ಈಗ ಹನ್ನ ನಲ್ವತ್ತೆರಡು ವರ್ಷದಿಂದ ನಾವು ಇಲ್ಲಿ ಅನ್ನದಾಸೋನೂ ಮಾಡ್ತೀವಿ ಕನಿಷ್ಠ ಐದಾರು ಕ್ವಿಂಟಲ್ ಅನ್ನಜ್ ಹೋಗ್ತದ ನಮ್ದು ಅದ್ರದ್ದು ಒಂದು ಭಾಳಷ್ಟು ನಮಗೆ ಆಶೀರ್ವಾದ ಸಿಗ್ತದೆ ಎಲ್ಲರೂ ನಮ್ಮ ಸಮಾಜಕ್ಕೆ ಇವತ್ತು ಭಾಳ ಒಂದು ದೊಡ್ಡ ಬ್ರಹ್ಮ ಭವ್ಯ ಮೆರವಣಿಗೆ ಪ್ರಕಾರ ನಾವು ಬಿಜೃದಿಂದ ಮೆರವಣಿಗೆ ತೆಗೆದು ಅನ್ನದಾಸೋ ಮಾಡಿ ನಮ್ಮಲ್ಲಿ ಕನಿಷ್ಠ ಒಂದು ಇಪ್ಪತ್ತು ವರ್ಷದಿಂದ ನಂಬಲ್ಲಿ ಯಾರಿಗೂ ರಿಟೈರ್ಮೆಂಟ್ ಆದವರಿಗೆ ಸಮ್ಮಾನ್ ಮಾಡಲಿಲ್ಲ ಅವತ್ತು ಇವತ್ತು ನಮ್ಗೆ ಭಾಳ ದೊಡ್ಡ ಅವಸರ ಸಿಕ್ಕ್ಯದ ಆ ಎಲ್ಲ ಹಿರಿಯರಿಗೆ ನಾವು ವೇದಿಕೆ ಮೇಲೆ ಕರೆಸಿ ಎಲ್ಲ ದೊಡ್ಡ ಹಿರಿಯವ್ರಿಗೆ ಸಮ್ಮಾನ್ ಮಾಡಿಸಿ ಅವ್ರದ್ದೆಲ್ಲ ಆಶೀರ್ವಾದ ಪಡೆದಿದ್ದೆವು ಅವ್ರು ಇವತ್ತು ಭಾಳಷ್ಟು ಖುಷಿಯಾರ ನಮಗೆಲ್ಲ ಆಶೀರ್ವಾದ ಮಾಡಿ ಹೋಗ್ಯಾರ ನಿಮ್ಮ ಸಮಾಜ ಹಿಂಗೆ ಬೆಳೀಲಿ ಇದೇ ಪ್ರಕಾರ ನೀವು ಕಾರ್ಯಗಳು ಮಾಡ್ರಿ ಅಂತೇಳಿ ನಮ್ಗೆ ಅವ್ರು ಮೇಲೆ ಕೈ ಆಡಿಸ್ಯಾರ ಅದಕ್ಕೊಂದು ಸಂದೇಶನೂ ಕೊಟ್ಟೋಗ್ಯಾರ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿರಿ ಭೇದ್ಭಾವ ಇದು ಮಾಡ್ರಿ ಏನು ಬಿದ್ದರೂ ಆಪಸ್ದಾಗ ಒಂದಾಗ ಆಗ್ರಂಥ ಅವ್ರು ಸಂದೇಶ ರವಾನ ಮಾಡಿರ ಈಗ ಇದಕ್ಕೆ ಜಾಸ್ತಿ ನಾನು ಹೇಳಕ್ಕೆ ಬಯಸಲ್ಲ ನಮ್ಮದು ಕನಿಷ್ಠ ನಮ್ಮ ಹರ್ಯ ಸಮಾಜ ಜನಸಂಖ್ಯೆ ಪ್ರಕಾರ ಎರಡು ಎರಡು ವಯಸ್ಸು ಸಾವಿರ ಜನಸಂಖ್ಯೆ ಅದ ಜಿಲ್ಲಾ ಜಿಲ್ಲಾ ಭುವನಿ ತಾಲೂಕು ಬೀದರ್ ತಾಲೂಕು ಅಷ್ಟೇ ಜಿಲ್ಲೆದಂತೂ ಮಾಡಿಲ್ಲ ಹತ್ತು ಸಾವಿರಕ್ಕೆ ಹನ್ನೆರಡು ಸಾವಿರ ಅಂತಾರ ಬಟ್ ನಾವು ಇಲ್ಲಿಂದ ಮಾಡಿದ್ದು ಅಡು ಲಾಕ್ ಅಡು ಸಾವಿರ ರೂಪಾಯಿ ಅಡು ಜನಸಂಖ್ಯೆ ಆಗ್ಯದ ಬೀದರ್ ತಾಲೂಕದು ಈಗ ಮುಂದಿನ ಏನದ ಏನು ಭೀ ಮಾತಾಡದ ನಮ್ಮ ಹುಗ್ಗಿ ಪಾಟೀಲ್ ಅವ್ರು ಮಾಡಿಕೊಡ್ತಾರೆ ಅವ್ರ ಜೊತೆ ನನ್ನ ಹೆಸರು ಸುಭಾಷ್ ಬಾಬರು ಹಮೀಲ್ಪುರಿ ಅಂತೇಳಿ ನಾನು ಹಿಡ್ಕೊ ಕಾಲನಿ ನೂತನ ಅಧ್ಯಕ್ಷ ಆಗೀನಿ ಇವಾಗ ಐದು ವರ್ಷ ಇದು ನಮ್ಮ ಸಮಾಜ ಇರೋದು ಐದು ವರ್ಷ ಕಾಲಾವಕಾಶ ಅದು ಇವತ್ತು ನಮ್ಮದು ಹಿರಿಯರ್ದು ಮುಗ್ದೋಗ್ಯದ ಅವ್ರು ಬರಮಾರು ಕೊಟ್ಟಾರವ್ರು ಬರಮಾಡಿಕೊಟ್ಟರೆ ಅದಕ್ಕೇನು ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದೆವು ಇದ್ರಾಗ ಈಗ ನೂತನ ಪದಾಧಿಕಾರಿದಾಗ ಎಲ್ಲ ಹುಮ್ಮಸ್ ತುಂಬ್ಕೊಂಡಂಥ ಯುವಕರು ಇದ್ದೇವೆ ಜಾಸ್ತಿ ಅದಕ್ಕೊಂದು ಇಷ್ಟು ವೇದಿಕೆ ಮುಖಾಂತರ ಭವ್ಯ ಕಾರ್ಯಕ್ರಮ ಮಾಡಿದೆವು ಅದಕ್ಕೆಲ್ಲರದೂ ಈಗ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ ಇವತ್ತು ಎಂಟುನೂರ ಐವತ್ತೆಂಟನೆಯ ಜಯಂತಿಯ ಪ್ರಯುಕ್ತ ಶ್ರೀ ಶಿವಶರಣ ಹರಳಯ್ಯನವರ ವೃತ್ತದಲ್ಲಿ ನಾವು ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದೇವೆ ಅದರಂತೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಶ್ರೀ ಈಶ್ವರ ಭಿ ಖಂಡ್ರೆ ಸಾಹೇಬರು ಕೂಡ ಬಂದಿದ್ದರು ಅದರ ಮುಖಾಂತರ ಅವರು ನಮಗೆ ನಿವೇಶನವನ್ನು ಒದಗಿಸಿ ಕೊಡ್ತೀವಿ ಅಂದರೆ ನಮ್ಮ ಸಂವಿಧಾನ ಭವನಕ್ಕೆ ಅದು ಅವರು ಮಾತು ಕೊಟ್ಟಿನಂತೆ ನಡೀತಾರೆ ನಮಗೆ ವಿಶ್ವಾಸ ಇದೆ ಅದೇ ರೀತಿ ನಮ್ಮ ಸಮಾಜದ ಬಂಧುಗಳು ಬಹಳ ವರ್ಷದಿಂದ ಮೊಟ್ಟ ಮೊದಲು ಇಷ್ಟು ಜನವನ್ನು ನಾವು ಸೇರಿಸಿ ಈ ಜಯಂತಿಯನ್ನು ಅದ್ಭುತವಾಗಿ ವಿಜೃಂಭಣೆವಾಗಿ ಆಚರಿಸಲು ಅವಕಾಶ ಮಾಡಿಕೊಟ್ಟಿದ್ದಾರೆ ಇವತ್ತು ನಮ್ಮ ಜನರೆಲ್ಲ ಸೇರಿ ಅಪ್ಪ ಹುಗ್ಗಿ ಪಾಟೀಲ್ ಅವರು ವಿಶೇಷ ಉಪನ್ಯಾಸ ನೀಡಿದರು ಕಾರ್ಯಕ್ರಮ ಉದ್ದೇಶಿಸಿ ಪ್ರಧಾನ ಕಾರ್ಯದರ್ಶಿ ರಾಜ್ಕುಮಾರ್ ಟಳ್ಳಿಕರ್ ಅವರು ಮಾತನಾಡಿದರು ವೇದಿಕೆಯ ಮೇಲೆ ಮಾತೆ ಸತ್ಯವತಿ ದವ್ಯ ಸಾನಿಧ್ಯ ವಹಿಸಿದರು ಧನ್ರಾಜ್ ಹಂಗರಗಿ ಈಶ್ವರ್ ಸಿಂಗ್ ಠಾಕೂರ್ ಪ್ರಶಾಂತ್ ಬವಿದೊಡ್ಡಿ ಪ್ರೇಮ್ ಸಾಗರ್ ಸಚಿಜೀವ್ ಕುಮಾರ್ ದಾಮ ಖಜಾಂಚಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು ರೋಹನ್ ಮನೋಹರ್ ಸೀನಾನ್ ಕನ್ನಡ ಬೀದರ್